ರಫೇಲ್ ಜೆಟ್ ಕಾರ್ಯಕ್ಷಮತೆ ಬಗ್ಗೆ ಅನುಮಾನ ಹರಡಲು ಚೀನಾ ಪಿತೂರಿ. ಫ್ರೆಂಚ್ ಗುಪ್ತಚರ ಮಾಹಿತಿಯಲ್ಲಿ ಚೀನಾ ಕುತಂತ್ರ ಬಯಲು. ಪಾಕಿಸ್ಥಾನದ ವಿರುದ್ಧ ಭಾರತ ನಡೆಸಿದ ಆಪರೇಷನ್ ಸಿಂಧೂರ ನಂತರ ಫ್ರಾನ್ಸ್ನ ಪ್ರಮುಖ ರಫೇಲ್ ಯುದ್ಧ ವಿಮಾನಗಳ ಕಾರ್ಯಕ್ಷಮತೆ ಬಗ್ಗೆ ಅನುಮಾನಗಳನ್ನು ಹರಡಲು ಚೀನಾ ತನ್ನ ರಾಯಭಾರಿ ಕಚೇರಿಗಳನ್ನು ಬಳಸಿಕೊಂಡಿತ್ತು ಎಂದು ವರದಿಯಾಗಿದೆ. ಫ್ರೆಂಚ್ ಗುಪ್ತಚರ ಮಾಹಿತಿಯ ಪ್ರಕಾರ, ಯುದ್ಧ ವಿಮಾನಗಳ ಹಾರಾಟ ಮತ್ತು ಖ್ಯಾತಿಯನ್ನು ಕುಗ್ಗಿಸಲು ಚೀನಾ ತನ್ನ ರಾಯಭಾರಿ ಕಚೇರಿಯನ್ನು ನಿಯೋಜಿಸಿತು. ಅಸೋಸಿಯೇಟೆಡ್ ಪ್ರೆಸ್ ವರದಿಯ ಪ್ರಕಾರ, ಫ್ರೆಂಚ್ ಮಿಲಿಟರಿ ಯುದ್ಧ ವಿಮಾನ ರಫೇಲ್ ಖರೀದಿಸುವುದನ್ನು ಬೇರೆ ದೇಶಗಳು ನಿಲ್ಲಿಸುವಂತೆ ಮಾಡುವ ಪ್ರಯತ್ನದ ಭಾಗವಾಗಿ ರಫೇಲ್ ಜೆಟ್ಗಳ ಮಾರಾಟ ಮತ್ತು ಕಾರ್ಯಕ್ಷಮತೆಯನ್ನು ಕುಗ್ಗಿಸಲು ಚೀನಾ ರಾಯಭಾರಿ ಕಚೇರಿಯಲ್ಲಿನ ರಕ್ಷಣಾ ಅಧಿಕಾರಿಗಳಿಗೆ ಸೂಚನೆ ನೀಡಿತ್ತು. ರಫೇಲ್ ಯುದ್ಧ ವಿಮಾನ ಮತ್ತು ಇತರ ಶಸ್ತ್ರಾಸ್ತ್ರಗಳ ಮಾರಾಟವು ಫ್ರೆಂಚ್ ರಕ್ಷಣಾ ಉದ್ಯಮಕ್ಕೆ ಒಂದು ದೊಡ್ಡ ವ್ಯವಹಾರ ಆಗಿದೆ. ಈ ಜೆಟ್ ಮತ್ತು ಶಸ್ತ್ರಾಸ್ತ್ರಗಳ ಮಾರಾಟ ಫ್ರಾನ್ಸ್ಗೆ ಚೀನಾ ಪ್ರಬಲ ಪ್ರಾದೇಶಿಕ ಶಕ್ತಿಯಾಗಿರುವ ಏಷ್ಯಾದಲ್ಲಿ ವಿವಿಧ ದೇಶಗಳೊಂದಿಗೆ ಸಂಬಂಧ ಬಲಪಡಿಸಲು ಸಹಾಯ ಮಾಡಿದೆ. ಇದೇ ಕಾರಣಕ್ಕೆ ಚೀನಾ ರಫೇಲ್ ಇಮೇಜ್ ಅನ್ನು ಡ್ಯಾಮೇಜ್ ಮಾಡಲು ಪಿತೂರಿ ನಡೆಸುತ್ತಾ ಬಂದಿದೆ ಎನ್ನಲಾಗಿದೆ.